ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಯಾರದ್ದಾದ್ರೂ ಕೆಟ್ಟ ದೃಷ್ಟಿ ಬಿದ್ರೆ ನಮ್ಮ ಜೀವನ, ವ್ಯವಹಾರ ಎರಡೂ ಹಾಳಾಗುತ್ತೆ. ನಿಮ್ಮ ಮೇಲೆ ಯಾರಾದ್ರೂ ಕೆಟ್ಟ ದೃಷ್ಟಿ ಹಾಕಿದಾರಾ ಅಥವಾ ನಿಮ್ಮ ವ್ಯಾಪಾರದ ಮೇಲೆ ಯಾರಾದ್ರೂ ಕೆಟ್ಟ ದೃಷ್ಟಿ ಹಾಕಿದಾರಾ? ಅದನ್ನ ತಿಳಿಯೋ ಉಪಾಯ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ನೀವು ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಗಂ ಗಣಪತಯೇ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ನೆಗೆಟಿವ್ ಮತ್ತು ಪಾಸಿಟಿವ್ ಶಕ್ತಿ ಎರಡೂ ಇರುತ್ತೆ. ಕೆಲವರಿಗೆ ಹೆಚ್ಚು ಸಕಾರಾತ್ಮಕ ಶಕ್ತಿ ಇದ್ರೆ ಇನ್ನು ಕೆಲವರಿಗೆ ಹೆಚ್ಚು ನಕಾರಾತ್ಮಕ ಶಕ್ತಿ ಇರುತ್ತೆ. ಒಬ್ಬ ವ್ಯಕ್ತಿಯು ಜೀವನದಲ್ಲಿ ಯಶಸ್ಸನ್ನ ಸಾಧಿಸುವಾಗ ಅಥವಾ ಹೊಸ ಮನೆ, ಅಂಗಡಿ, ವಾಹನವನ್ನ ಖರೀದಿಸಿದಾಗ ಅದನ್ನ ಸಹಿಸದ ಅಥವಾ ಏಳಿಗೆಯನ್ನ ಬಯಸದ ಜನರ ಮನಸ್ಸಲ್ಲಿ ನಕಾರಾತ್ಮಕ ಭಾವನೆ ಮೂಡುತ್ತೆ. ಇದನ್ನೇ ಕೆಟ್ಟ ದೃಷ್ಟಿ ಅಂತಾರೆ. ಒಬ್ಬರ ದುಷ್ಟ ಕಣ್ಣು ಯಾವುದರ ಮೇಲಾದ್ರೂ ಇದ್ದಾಗ ಆ ವ್ಯಕ್ತಿಗೆ ಕೆಟ್ಟದ್ದಾಗ್ತಾ ಹೋಗುತ್ತೆ. ಹಾಗಂತ ಎಲ್ಲಾರೂ ನಮ್ಗೆ ಕೆಟ್ಟದ್ದನ್ನೇ ಬಯಸ್ತಾರೆ ಅನ್ನೋ ಹಾಗಿಲ್ಲ. ಕೆಲವರು ಅಯ್ಯೋ ಅವರಿಗಿರುವಂತಹ ಜೀವನ ನನ್ನ ಹತ್ರ ಇಲ್ವಲ್ಲ, ಅವರಂತೆ ನಂಗೆ ಟ್ರಾವೆಲ್ ಮಾಡೋಕ್ ಸಾಧ್ಯ ಆಗ್ತಾ ಇಲ್ವಲ್ಲ, ಅಥವಾ ಅವ್ರ ಬಳಿ ಇದ್ದಷ್ಟು ಹಣ ನನ್ನ ಬಳಿ ಇದ್ದಿದ್ರೆ ಎಷ್ಟ್ ಚೆನ್ನಾಗಿತ್ತಲ್ವಾ ಅಂತ ಅನ್ಕೊಳ್ತಾರೆ ಅಷ್ಟೇ. ಅವರು ಕೆಟ್ಟದಾಗಿ ಯೋಚನೆ ಮಾಡದೇ ಇದ್ರೂ ಕೂಡ ಅವರ ಮನಸ್ಸಲ್ಲಿ ಬಂದಂತಹ ನೋವು ನಿಮ್ಮ ಮೇಲೆ ದೃಷ್ಟಿಯಾಗುವಂತೆ ಮಾಡುತ್ತೆ. ಹಾಗಿದ್ರೆ ನಿಮಗೆ ಅಥವಾ ನಿಮ್ಮ ಮನೆಯವರಿಗೆ ದೃಷ್ಟಿಯಾಗಿದೆ ಅನ್ನೋದನ್ನ ತಿಳಿಯೋದು ಹೇಗೆ ನೋಡೋಣ ಬನ್ನಿ. ನಿಮ್ಮ ಮನೆಯಲ್ಲಿರೋ ಪುಟ್ಟ ಮಗುವಿಗೆ ದೃಷ್ಟಿಯಾಗಿದೆ ಅನ್ನೋದನ್ನ ಹೇಗ್ ಪತ್ತೆ ಮಾಡೋದು? ಇದು ತುಂಬಾನೇ ಸುಲಭ. ಹೆಚ್ಚಾಗಿ ಮಕ್ಕಳಿಗೆ ದೃಷ್ಟಿಯಾಗೋದು ಯಾವ್ದಾದ್ರೂ ಕಾರ್ಯಕ್ರಮಕ್ಕೆ ಹೋಗಿ ಬಂದಾಗ. ಒಂದ್ ವೇಳೆ ಮಗುವಿಗೆ ದೃಷ್ಟಿಯಾದ್ರೆ ಮಗು ಕಣ್ಣನ್ನ ಪದೇ ಪದೇ ಉಜ್ಕೊಳ್ಳುತ್ತೆ, ಮೂಗನ್ನ ತುರಿಸುತ್ತಲೇ ಇರುತ್ತೆ. ಅಷ್ಟೇ ಅಲ್ಲ, ಮಗು ಹಾಲು ಕುಡಿಯೋದನ್ನ ಸಹ ಬಿಡುತ್ತೆ. ಹಾಲು ಕುಡಿದ್ರೂ ಕೂಡ ವಾಂತಿ ಮಾಡ್ಕೊಳ್ಳುತ್ತೆ. ಜೊತೆಗೆ ಅಳೋದನ್ನ ನಿಲ್ಸೋದೇ ಇಲ್ಲ. ಮಗು ಹಠ ಮಾಡೋ ತರ ಅಳತ್ತೆ. ನಿಮ್ಮ ಮಗು ಸಹ ಈ ರೀತಿಯಾಗಿ ಮಾಡ್ತಿದ್ರೆ ತಿಳ್ಕೊಳ್ಳಿ, ಮಗುವಿನ ಮೇಲೆ ಕೆಟ್ಟ ಕಣ್ಣು ಬಿದ್ದಿದೆ ಅನ್ನೋದನ್ನ. ಇನ್ನು ಹತ್ತರಿಂದ ಹದಿನೈದು ವರ್ಷದ ಮಕ್ಕಳು ಅಥವಾ ದೊಡ್ಡೋರಿಗೆ ದೃಷ್ಟಿಯಾದ್ರೆ ಏನ್ ಮಾಡಬಹುದು ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಿ ಅಲ್ವಾ? ಒಂದ್ ವೇಳೆ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಬಿದ್ರೂ ಕೂಡ ಕಣ್ಣಲ್ಲಿ ತುರಿಕೆ, ಮೂಗ್ನಲ್ಲಿ ತುರಿಕೆ, ಯಾವ ಕೆಲಸ ಮಾಡೋದಕ್ಕೂ ಮನಸ್ಸಿರೋದಿಲ್ಲ. ಮುಖ್ಯವಾಗಿ ಯಾವುದೇ ಕಾರಣ ಇಲ್ಲದೆ ಮನಸ್ಸು ಒಂಥರ ಬೇಜಾರಲ್ಲಿದ್ರೆ ಅದಕ್ಕೆ ಕಾರಣ ದೃಷ್ಟಿಯಾಗಿರೋದು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಇದಲ್ಲದೆ ನಿಮ್ಮ ವ್ಯಾಪಾರದ ಮೇಲೆ ಯಾರದ್ದೋ ಕೆಟ್ಟ ಕಣ್ಬಿದ್ರೆ ನಿಮ್ಮ ಅಂಗಡಿಗೆ ಸಾಮಾನು ತಗೊಳ್ಳೋಕೆ ಜನ ಬರ್ತಾರೆ, ಆದ್ರೆ ಸಾಮಾನು ಖರೀದಿ ಮಾಡೋದೇ ಇಲ್ಲ, ಹಾಗೆ ವಾಪಸ್ಸಾಗ್ತಾರೆ.
ನಿಮ್ಮ ಬಿಸ್ನೆಸ್ ಮೇಲೆ ಯಾರದ್ದಾದ್ರೂ ಕೆಟ್ಟ ಕಣ್ ಬಿದ್ರೆ ಮಷಿನ್ ಹಾಳಾಗುತ್ತೆ, ಅಲ್ಲಿನ ಲೈಟ್ ವಿದ್ಯುತ್ ಸಮಸ್ಯೆ ತರುತ್ತೆ, ಹಣ ಕೊಡೋರು ಹಣ ಕೊಡೋದಕ್ಕೂ ತಡ ಮಾಡ್ತಾರೆ. ಇದರಿಂದ ನಿಮ್ಮ ವ್ಯಾಪಾರಕ್ಕೆ ತೊಂದರೆ ಉಂಟಾಗುತ್ತೆ. ಮನೆ ಮೇಲೆ ಕೆಟ್ಟ ಕಣ್ಬಿದ್ರೆ ಮನೇಲಿ ಅಡುಗೆ ಮಾಡಿದ್ರೆ ಯಾರೂ ತಿನ್ನೋದೇ ಇಲ್ಲ. ನಿಮ್ಮ ಜೀವನದಲ್ಲೂ ಹೀಗೆ ಆಗ್ತಾ ಇದೆಯಾ? ಕಸ್ಟಮರ್ಗಳು ಬಂದ್ರೂ ಇದೆಲ್ಲ ನಿಮ್ಮ ಮೇಲೆ ಕೆಟ್ಟ ಕಣ್ ಬಿದ್ದಿದೆ ಅನ್ನೋದನ್ನ ತೋರಿಸುತ್ತೆ. ಅಷ್ಟೇ ಅಲ್ಲ, ಮನೇಲಿ ಯಾರಿಗೂ ಹಸಿವಿಲ್ಲದೆ ಇರೋದು, ಹಸಿವಾದ್ರೂ ಊಟಕ್ಕೆ ಸ್ವಾದ ಇಲ್ಲದೆ ಇರೋದು, ಹಾಲು ಪದೇ ಪದೇ ಉಕ್ಕಿ ಚೆಲ್ಲೋದು, ಮನೆಯಲ್ಲಿ ತಪ್ಪದ ಜಗಳ, ಇದೆಲ್ಲ ನಿಮ್ಮ ಮನೆಯಲ್ಲಿ ಆಗ್ತಾ ಇದ್ರೆ ಕೆಟ್ಟ ದೃಷ್ಟಿಯಾಗಿದೆ ಅನ್ನೋದು ಕನ್ಫರ್ಮ್. ಹಾಗಿದ್ರೆ ಇದನ್ನ ನಿವಾರಿಸೋ ಬಗೆ ಹೇಗೆ? ಕೆಟ್ಟ ಕಣ್ಬಿದ್ರೆ ಭಯ ಪಡಬೇಡಿ, ಅದನ್ನ ನಿವಾರಿಸೋ ಉಪಾಯವನ್ನು ಕೂಡ ನಾವು ನಿಮಗೆ ತಿಳಿಸ್ತೀವಿ. ಇದನ್ನ ಇವಾಗ್ಲೇ ನೋಟ್ ಮಾಡಿಟ್ಕೊಳ್ಳಿ, ಇಲ್ಲ ಅಂತಂದ್ರೆ ನೀವು ಮರ್ತು ಬಿಡಬಹುದು. ಹಾಗಿದ್ರೆ ದೃಷ್ಟಿ ಬಿದ್ದಿದ್ರೆ ಏನ್ ಮಾಡ್ಬೇಕು? ಒಂದನೆಯದಾಗಿ ಐದು ಕರ್ಪೂರದ ತುಂಡುಗಳನ್ನ ತಗೊಳ್ಬೇಕು. ಅದ್ರ ಮೇಲೆ ನಾಲ್ಕು ಲವಂಗ ಇಟ್ಟು ಉರಿಸ್ಬೇಕು. ಪೂರ್ತಿ ಮನೆಗೆ ಹೊಗೆ ಹರಡುವಂತೆ ಅದನ್ನ ಎಲ್ಲಾ ಕಡೆ ತಗೊಂಡು ಹೋಗಿ ಇದ್ರ ಜೊತೆಗೆ ಎರಡು ಕರಿಮೆಣಸು ಕೂಡ ಇಡೋದು ಸಹ ಉತ್ತಮ. ಹೀಗೆ ಮಾಡೋದ್ರಿಂದ ದೃಷ್ಟಿ ಇಳಿದು ಹೋಗುತ್ತೆ. ಇನ್ನು ಒಬ್ಬರ ಮೇಲೆ ಕೆಟ್ಟ ದೃಷ್ಟಿ ಬಿದ್ದಿದೆ ಅಂತ ಆದ್ರೆ ಉಪ್ಪು ತಗೊಂಡು ಅದನ್ನ ತಲೆಗೆ ನಿವಾಳಿಸಿ ಟ್ಯಾಪ್ ನೀರಲ್ಲೋ ಟಾಯ್ಲೆಟ್ನಲ್ಲೋ ಹರಿಯಬಿಡಿ. ಇದರಿಂದಾನೂ ದೃಷ್ಟಿದೋಷ ಸರಿಯಾಗುತ್ತೆ. ಅದು ಮಕ್ಕಳೇ ಇರ್ಲಿ ದೊಡ್ಡವರೇ ಇರ್ಲಿ, ವ್ಯಾಪಾರ ವ್ಯವಹಾರ ಮಷಿನ್ ಏನೇ ಇದ್ರೂ ಇದನ್ನ ಮಾಡೋದ್ರಿಂದ ಕೆಟ್ಟ ಕಣ್ಬಿದ್ದಿರೋದು ನಿವಾರಣೆಯಾಗುತ್ತೆ. ನಿಮ್ಮ ಜೇಬಲ್ಲಿ ಹಣ ನಿಲ್ತಾ ಇಲ್ಲ, ಆರ್ಥಿಕ ಸಮಸ್ಯೆ ಎದುರಾಗ್ತಾ ಇದೆ ಅಂತಂದ್ರೆ ಇದು ಸಹ ದೃಷ್ಟಿಯ ಪರಿಣಾಮವೇ ಇರಬಹುದು. ಈ ದೃಷ್ಟಿ ನಿವಾರಿಸೋದಕ್ಕೆ ನೀವು ಪ್ರತಿದಿನ ಐದು ಕಾಳು ಕರಿಮೆಣಸನ್ನ ದೀಪದಲ್ಲಿ ಸುಡಬೇಕು. ಇದು ಹಣದ ಕೊರತೆಯನ್ನ ನಿವಾರಿಸುತ್ತೆ. ಮನೆಯವರ ಮೇಲೆ ಕೆಟ್ಟ ಕಣ್ಬಿದ್ದಿರೋದ್ರಿಂದ ಪದೇ ಪದೇ ಕಾರಣ ಇಲ್ಲದೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ ಅಂತಂದ್ರೆ ನೀವು ಐದು ಕಾಳು ಕರಿಮೆಣಸನ್ನ ನಿಮ್ಮ ಮೇಲೆ ಅಥವಾ ಯಾವ ವ್ಯಕ್ತಿಯ ಮೇಲೆ ದೃಷ್ಟಿ ಬಿದ್ದಿದೆಯೋ ಅವರ ಮೇಲೆ ಏಳು ಬಾರಿ ತಿರುಗಿಸಿ, ಬಳಿಕ ದೀಪದಲ್ಲಿ ಅವುಗಳನ್ನ ಸುಡಿ. ಇದರಿಂದ ದೃಷ್ಟಿ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ, ಆರೋಗ್ಯ ಸುಧಾರಿಸೋದಕ್ಕೆ ಶುರುವಾಗುತ್ತೆ. ಮನೆಯಲ್ಲಿ ಮಾಡಿದ ಊಟ ನಿಮಗೆ ಸೇರ್ತಾ ಇಲ್ಲ ಅಂತಂದ್ರೆ ಯಾರೋ ನಿಮ್ಮ ಆಹಾರದ ಮೇಲೆ ದೃಷ್ಟಿ ಹಾಕಿದ್ದಾರೆ ಅನ್ನೋದನ್ನ ನೆನ್ಪಿಡಿ. ಆವಾಗ ಸ್ವಲ್ಪ ಆಹಾರವನ್ನ ಅಗ್ನಿಗೆ ಆಹುತಿ ನೀಡಿ, ಇದರಿಂದ ಊಟದ ಮೇಲೆ ಬಿದ್ದಿದ್ದ ದೃಷ್ಟಿ ನಿವಾರಣೆಯಾಗುತ್ತೆ. ಈ ಸಣ್ಣ ಪುಟ್ಟ ಉಪಾಯಗಳನ್ನ ಮಾಡೋದ್ರಿಂದ ಯಾವುದೇ ರೀತಿಯ ಕೆಟ್ಟ ಕಣ್ಬಿದ್ರೂ ಯಾವುದೇ ಸಮಸ್ಯೆ ನಿಮ್ಮನ್ನ ಕಾಡೋದಿಲ್ಲ.